ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಜಾಜ್ ಫೈನಾನ್ಸ್ ನವರು ಆಯೋಜಿಸಿದ ನಾಕೌಟ್ ಡಿಜಿಟಲ್ ಫ್ರಾಡ್ ಸೈಬರ್ ವಂಚನೆ ಕುರಿತ ಜಾಗೃತಿ ಕಾರ್ಯಾಗಾರದಲ್ಲಿ ಸೈಬರ್ ಕ್ರೈಂ ವಿಭಾಗದ ಎಸಿಪಿ ಸ್ನೇಹರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಎಸಿಪಿ ಜಿಎನ್ ಮೋಹನ್, ನಿವೃತ್ತ ಡಿವೈಎಸ್ಪಿ ರಮೇಶ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ನೀವ್ ಇವಾಗ ಒಂದ್ ಎಂಬತ್ ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಚಕ ಚಕ್ ಅಂತ ಎರಡ್ ಲಕ್ಷ ಹಣ ಬರುತ್ತೆ ಅಂತ ಹೇಳ್ತಾರೆ. ನೀವು ಹೆಂಗಿದ್ರು ಬಂದಿದೆ ಅಲ್ವಾ, ಎಂಬತ್ ಸಾವಿರ ಇನ್ವೆಸ್ಟ್ ಮಾಡೋಣ ಅಂತ ಇನ್ವೆಸ್ಟ್ ಮಾಡ್ತೀರಾ. ಎರಡ್ ಲಕ್ಷ ನಿಮ್ಗೆ ವರ್ಚುವಲಿ ಪ್ರಾಫಿಟ್ ತೋರಿಸ್ತಾರೆ ಅವರು, ಎರಡ್ ಲಕ್ಷ ಇದೆ ನಿಮ್ಮ ಅಕೌಂಟ್ ಅಲ್ಲಿ ಅಂತ ತೋರಿಸ್ತಾರೆ. ಓ, ಎರಡ್ ಲಕ್ಷ ಹಣ ಬಂದಿದೆ, ಡ್ರಾ ಮಾಡಕ್ ಟ್ರೈ ಮಾಡೋಣ ಅಂತ ಡ್ರಾ ಮಾಡಕ್ಕೆ ಟ್ರೈ ಮಾಡ್ತೀರಾ ನೀವು. ಐದ್ ಸಾವಿರ ಹತ್ ಸಾವಿರ ಡ್ರಾ ಮಾಡಕ್ ಬಿಡ್ತಾರೆ. ಅದಕ್ಕಿಂತ ಜಾಸ್ತಿ ನೀವು ಡ್ರಾ ಮಾಡಕ್ ಟ್ರೈ ಮಾಡಿದಾಗ ಏನ್ ಮಾಡ್ತಾರೆ, ಇಲ್ಲ ಇಲ್ಲ ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, ನೀವು ಫರ್ದರ್ ಇನ್ವೆಸ್ಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಈವರೆಗೆ ಇನ್ವೆಸ್ಟ್ ಮಾಡಿರೋ ಹಣ ಕೂಡ ಹೋಗ್ಬಿಡುತ್ತೆ, ನೀವು ನೆಕ್ಸ್ಟ್ ಐವತ್ ಸಾವಿರ ಇನ್ವೆಸ್ಟ್ ಮಾಡ್ಬೇಕು, ಒಂದ್ ಲಕ್ಷ ಇನ್ವೆಸ್ಟ್ ಮಾಡ್ಬೇಕು, ಹೀಗೆ ಹಂತ ಹಂತ ಹಂತವಾಗಿ ನಿಮ್ ಕೈನಲ್ಲಿ ಹಣ ಕಿತ್ಕೊಳ್ತಾ ಹೋಗ್ತಾರೆ. ಮೋಸ್ಟ್ ಇದು ಹ್ಯೂಮರಸ್ ಪಾರ್ಟ್ ಏನು ಅಂತಂದ್ರೆ, ಇದ್ರಲ್ಲಿ ನೀವೇನು ಪ್ರಾಫಿಟ್ ಮಾಡಿದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ಬೇಕಂತ ಕೇಳ್ತಾರೆ. ನೀವ್ ಹೇಳ್ತೀರಾ ನಿಮ್ಮ ಅಕೌಂಟ್ ಅಲ್ಲೇನೆ ಒಂದ್ ಕೋಟಿ ಎರಡ್ ಕೋಟಿ ಹಣ ಇದೆ, ನೀವು ಅದ್ರಲ್ಲೇನೆ ತಗೊಂಡ್ಬಿಟ್ಟು ನಮ್ ಮಿಕ್ಕಿದ ಹಣ ಡ್ರಾ ಮಾಡಕ್ ಕೊಡಿ ಅಂದ್ರೆ, ಇಲ್ಲ ಇಲ್ಲ ನಿಮ್ಮ ಅಕೌಂಟ್ ಅಲ್ಲಿರೋ ಹಣ ನಾವು ಮುಟ್ಟಕ್ಕಾಗಲ್ಲ, ನೀವು ಎಕ್ಸ್ಟ್ರಾ ಹತ್ತು ಲಕ್ಷ ಟ್ಯಾಕ್ಸ್ ಪೇ ಮಾಡ್ಬೇಕು, ಅದರಲ್ಲೇ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಇದೇ ರೀತಿ ಬರುತ್ತೆ ಹಾಕಿದ ಪ್ರಾಫಿಟ್ ಅಂತ ಹೇಳಿ ಇನ್ವೆಸ್ಟ್ ಮಾಡ್ತಾ ಹೋದವರಲ್ಲಿ ಹೈಯೆಸ್ಟ್ ಕಳ್ಕೊಂಡಿರೋದು ಇನ್ವೆಸ್ಟ್ಮೆಂಟ್ ಫ್ರಾಡ್ ಅಲ್ಲಿ ಮೂರ್ ಕೋಟಿ. ಒಂದು ಒಬ್ಬ ಮನುಷ್ಯ ಮೂರ್ ಕೋಟಿ ಕಳ್ಕೊಂಡಿದ್ದಾನೆ ಹಾಕ್ತಾ ಹಾಕ್ತಾ ಹಾಕ್ತಾ. ಎಷ್ಟೊಂದ್ ಜನ ಮನೆಯನ್ನ ಮಠನ ಅಡ ಇಟ್ಟು ದುಡ್ಡು ತಗೊಂಡ್ ಬಂದು ಐವತ್ ಲಕ್ಷ ಅರವತ್ ಲಕ್ಷ ಹಣ ಹಾಕಿ ಕಳ್ಕೊಂಡಿದ್ದಾರೆ. ಅದಕ್ಕೆ ನೀವ್ ಯಾವುದೇ ತರ ಸ್ಟಾಕ್ಸ್ ಅಂಡ್ ಶೇರ್ಸ್ ಬಗ್ಗೆ ಮಾರ್ಕೆಟ್ ನಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಐಡಿ ನಲ್ಲಿ ನೋಡಿದ್ರಿ ಅಂತಂದ್ರೆ ಅಡ್ವರ್ಟೈಸ್ಮೆಂಟ್ ನ ದಯವಿಟ್ಟು ನಂಬೇಡಿ, ಅದನ್ನ ಪರಿಶೀಲನೆ ಮಾಡಿ. ಯಾವುದೇ ಕಾರಣಕ್ಕೂ ಡಿಮ್ಯಾಟ್ ಅಕೌಂಟ್ ಇಂದಾನೇ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಯಾವುದೇ ಒಂದು ಲಿಂಕ್ ಕೊಟ್ರು ಆ ಲಿಂಕ್ ನ ಕ್ಲಿಕ್ ಮಾಡಿ ಆಪ್ ಡೌನ್ಲೋಡ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಂತ ಕೆಲಸ ಮಾಡಬೇಡಿ. ಎರಡನೇದು ವೆರಿ ವೆರಿ ಇಂಪಾರ್ಟೆಂಟ್, ನಿಮ್ಗೆ ಇದು ಮೋಸ ಅಂತ ಗೊತ್ತಾಗೋದು ಯಾವಾಗ ಅಂತಂದ್ರೆ, ಪ್ರತಿ ಸತಿ ಒಂದೊಂದು ಅಕೌಂಟ್ ಕೊಡ್ತಾರೆ ನಿಮ್ಗೆ. ಒಂದ್ ಸತಿ ಒಂದ್ ಅಕೌಂಟ್ ಕೊಟ್ಟಿರ್ತಾರೆ, ಆ I F S C code ನೋಡಿದ್ರೆ ಬಿಹಾರ್ದ ಏನೋ ಇರುತ್ತೆ, ಮಂಜುನಾಥ್ ಸ್ಕ್ರಾಪ್ಸ್ ಅಂತ ಇರುತ್ತೆ. ಅದಕ್ಕೂ ನೀವ್ ಇನ್ವೆಸ್ಟ್ ಮಾಡ್ತಾರ ಸ್ಟಾಕ್ಸ್ ಅಂಡ್ ಶೇರ್ಸ್ ಕಂಪ್ನಿಗೂ ಸಂಬಂಧನೇ ಇರಲ್ಲ. ಸಪೋಸ್ ನೀವು ಟಾಟಾ ಸ್ಟಾಕ್ಸ್ ಖರೀದಿ ಮಾಡ್ಬೇಕಂತ ಇರ್ತೀರಾ, ಟಾಟಾ ಸ್ಟಾಕ್ಸ್ಗೂ ಮಂಜುನಾಥ್ ಸ್ಕ್ರಾಪ್ಸ್ಗೂ ಏನ್ ಸಂಬಂಧ? ಬಿಹಾರಲ್ಲಿರೋ ಮಂಜುನಾಥ್ ಸ್ಕ್ರಾಪ್ಸ್ಗೆ? ಅದು ಕಾಮನ್ ಸೆನ್ಸ್ ಅಲ್ಲ. I F S C code ನೋಡಿದ ತಕ್ಷಣ ನೀವು ಅದನ್ನ ಟೈಪ್ ಮಾಡಿದ್ರೆ ಯಾವ ಸ್ಟೇಟು ಯಾವ ಬ್ರಾಂಚು ಎಲ್ಲ ಕೊಟ್ಬಿಡುತ್ತೆ ಗೂಗಲ್ ಅಲ್ಲಿ, ನಿಮಗೆ ಗೊತ್ತಾಗುತ್ತೆ ಮಂಜುನಾಥ್ ಸ್ಕ್ರಾಪ್ಸ್ ಅಂತ ಯಾಕಿದೆ ಅಂತ ಕೇಳಿದಾರೆ ಕೂಡ ನಮ್ ವಿಕ್ಟಿಮ್ಸ್, ಯಾಕೆ ಸರ್ ಇದು ಯಾವ್ದೋ ಕೊಟ್ಟಿದ್ದೀರಲ್ಲ ಅಂತ ಕೇಳಿದ್ದಾರೆ. ಅವರು ಇಲ್ಲ ಅದು ಮ್ಯಾಕ್ಸ್ ಔಟ್ ಆಗ್ಬಿಟ್ಟಿದೆ ನಮ್ಮ ಅಕೌಂಟು, ಅದ್ರ ಮೇಲೆ I T ಸಮಸ್ಯೆ ಆಗುತ್ತೆ, ಅದಕ್ಕೆ ನಾವು ಇದನ್ನು ಲೀಗಲ್ ಅಕೌಂಟ್ ಇಲ್ಲಿಗೆ ಹಣ ಹಾಕಿ ಅಂತ ಹೇಳ್ತಾರೆ. ಹತ್ತು ಸಾವಿರ ನೀವು ಈ ಅಕೌಂಟ್ ಹಾಕಿದ್ರೆ ಐವತ್ ಸಾವಿರ ನೆಕ್ಸ್ಟ್ ಹಾಕ್ಬೇಕಾದ್ರೆ ಇನ್ನೊಂದು ಅಕೌಂಟ್ ನಂಬರ್ ಕೊಡ್ತಾರೆ, ಇದೇ ಅಕೌಂಟ್ ನಂಬರ್ ಕೊಡಲ್ಲ ಅವರು.
ಆ ಇನ್ನೊಂದು ಅಕೌಂಟ್ ರಾಜಸ್ಥಾನಲ್ಲಿ ಇರುತ್ತೆ, ಇನ್ನೊಂದು ಅಕೌಂಟ್ ಕೇರಳನಲ್ಲಿ ಇರುತ್ತೆ, ಅದ್ರದ್ದು ಇನ್ನೊಂದು ಅಕೌಂಟ್ ಯಾವ್ದೋ ಸೈಯದ್ ಫ್ಯಾಷನ್ಸ್ ಬೆಂಗಳೂರಲ್ಲಿ ಇರುತ್ತೆ. ಅದಕ್ಕೂ ಟಾಟಾ ಶೇರ್ಸ್ಗೂ ಸಂಬಂಧನೇ ಇರಲ್ಲ. ಇದು ರೆಡ್ ಫ್ಲಾಗ್ ನಿಮ್ಗೆ. ಈವನ್ ಇನ್ ಕೇಸ್ ನೀವು ಡಿಮ್ಯಾಟ್ ಅಕೌಂಟ್ ಅಲ್ಲೇ ಮಾಡ್ತಾ ಇರ್ತೀರಾ, ಆದ್ರೆ ಯಾರೋ ಒಬ್ರು ಇನ್ವೆಸ್ಟ್ಮೆಂಟ್ ಮಧ್ಯದಲ್ಲಿ ನಾವ್ ಹೇಳಕ್ ಬರ್ತೀವಿ ಅಂತ ಹೇಳಿ ಬಂದಾಗ್ಲೂನು ಇದು ನಿಮ್ದು ರೆಡ್ ಫ್ಲಾಗ್. ಯಾವಾಗ ಅವರು ಬೇರೆ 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 ಅಕೌಂಟ್ಗಳನ್ನ ಕೊಡ್ತಾ ಇದ್ದಾರೆ, ಪಕ್ಕ ಫ್ರಾಡ್ ಅಂತ ಅರ್ಥ. ಅಂತ ಟೈಮಲ್ಲಿ ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಇದು ಇನ್ವೆಸ್ಟ್ಮೆಂಟ್ ಫ್ರಾಡ್. ಡಿಜಿಟಲ್ ಅರೆಸ್ಟ್ ಅಂದ್ರೆ ನಿಮ್ಗೆ ಯಾವತ್ತೂ ಕೂಡ ನಾರ್ಮಲ್ ಕಾಲ್ ಬರೋದಿಲ್ಲ, ಅದು ಯಾವಾಗ್ಲೂ ವಾಟ್ಸ್ಆಪ್ ಕಾಲೇ ಆಗಿರುತ್ತೆ. ವಾಟ್ಸ್ಆಪ್ ಕಾಲ್ ಅಲ್ಲಿ ಒಂದು ಅನ್ನೋನ್ ನಂಬರ್ ಇಂದ ಕಾಲ್ ಬರುತ್ತೆ. ಬಂದ್ಬಿಟ್ಟು ಅವ್ರು ಹೇಳ್ತಾರೆ ನಿಮ್ಗೆ, ನೋಡ್ರಿ ನಿಮ್ಮ ಹೆಸರಲ್ಲಿ ನಿಮ್ ಹೆಸರು ಸಪೋಸ್ ಆ ನಿಮ್ ಹೆಸರು ರೇಖಾನಾ ಅಂತ ಕೇಳ್ತಾರೆ. ಅವ್ರು ಹೌದು ಅಂತ ಹೇಳ್ತಾರೆ. ನಿಮ್ಮ ಮನೆ ಪಡವಾರ ಪಡ್ವಾರಳ್ಳಿನಲ್ಲಿ ಇದ್ಯಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳ್ತಾರೆ. ನಿಮ್ಮ ಆಧಾರ್ ನಂಬರ್ ಇದಾ ಅಂತ ಕೇಳ್ತಾರೆ. ಅವರು ಹೌದಲ್ಲ ಅಂತ ಹೇಳ್ತಾರೆ. ನಿಮ್ಮ ಆಧಾರ್ ನಂಬರ್ನ ಯೂಸ್ ಮಾಡ್ಕೊಂಡು ಇಲ್ಲಿ ಹಲವಾರು ಬ್ಯಾಂಕ್ ಅಕೌಂಟ್ಗಳು ಓಪನ್ ಆಗಿದ್ದಾವೆ. ಅದರಲ್ಲಿ money laundering case, Naresh Goyal case famous, ಎಲ್ಲ ಕಡೆ ನರೇಶ್ ಗೋಯಲ್ ಕೇಸ್ನ ಹೇಳ್ತಾರೆ ಅವರು. ನರೇಶ್ ಗೋಯಲ್ ಕೇಸ್ ನಲ್ಲಿ ನೀವು ಅಕ್ಯೂಸ್ಡ್ ಆಗಿದ್ದೀರಾ, ನಿಮ್ನ ನಾವು ಇಮಿಡಿಯೇಟ್ ಆಗಿ ಬಂದು ಅರೆಸ್ಟ್ ಮಾಡ್ತೀವಿ, ನಾವು ಮುಂಬೈ ಪೊಲೀಸಿಂದ ಮಾತಾಡ್ತಿದೀವಿ, ಡೆಲ್ಲಿ ಪೊಲೀಸಿಂದ ಮಾತಾಡ್ತಾ ಇದೀವಿ, ಎಲ್ಲಾ ಪೊಲೀಸ್ ಹೆಸರು ಹೇಳ್ತಾರೆ ಅವರು. ನಿಮ್ಗೇನ್ ಅನ್ಸುತ್ತೆ, ನಾನ್ ಇನ್ನಸೆಂಟ್ ಅಪ್ಪ, ನನ್ಗೇನು ಗೊತ್ತಿಲ್ಲ, ನನ್ನ ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡು ಎಲ್ಲ ಮಾಡಿದಾರ ಅಂತ ನೀವು ಡಿಫೆನ್ಸ್ ತಗೊಳ್ತಾ ಹೋಗ್ತೀರಾ. ಅವ್ರು ಹೇಳ್ತಾರೆ, ಹೌದಾ ತಡೀರಿ ನೋಡ್ತೀವಿ ನಾವು, ಆ, ನಾನ್ ನಮ್ಮ ಹೈಯರ್ ಆಫೀಸರ್ಗೆ ನಿಮ್ಗೆ ಕನೆಕ್ಟ್ ಮಾಡ್ತೀನಿ ಅಂತ ಹೇಳಿ ಕನೆಕ್ಟ್ ಮಾಡ್ತಾರೆ. ಅವಾಗ ಅಲ್ಲಿ waiting, please wait, your call is being directed to C B I ಬರುತ್ತೆ, ಅದೆಲ್ಲ ಬರುತ್ತೆ. ನಿಮ್ಗೆ ಇನ್ನೊಬ್ರು ಯಾರೋ ಫೋನ್ ಎತ್ಕೋತಾರೆ, ಅವ್ರು ಹೇಳ್ತಾರೆ ನಿಮ್ಗೆ ವಿಡಿಯೋ ಕಾಲಿಗೆ ಬನ್ನಿ ಅಂತ. ವಿಡಿಯೋ ಕಾಲಿಗೆ ಬಂದಾಗ ನಂತರನೇ ಹಿಂಗೆ ಯೂನಿಫಾರ್ಮ್ ಹಾಕೊಂಡು ಪೊಲೀಸ್ ಸ್ಟೇಷನ್ ಸೆಟಪ್ ಅಲ್ಲೇನೆ ಕುತ್ಕೊಂಡಿರ್ತಾರೆ. ಅವ್ರು ಹೇಳ್ತಾ ಇರ್ತಾರೆ, ನೋಟ್ಸ್ ಲೇಲೋ, P C eight forty notes ಲೇಲೋ ಅಂತೆಲ್ಲ ಫುಲ್ ಹೇಳ್ತಾ ಇರ್ತಾರೆ. ಒಂಥರ ನಿಮ್ಗೆ ಟೆರರೈಸ್ ಆಗುತ್ತೆ, ಪೊಲೀಸೇ ನಿಜವಾಗ್ಲೂ ಮಾಡ್ತಾ ಇದಾರೆ ಏನೋ ಅನ್ನೋ ತರ ಅನ್ಸುತ್ತೆ ನಿಮ್ಗೆ. ಅವರು ನಿಮ್ಗೆ ಹೇಳ್ತಾರೆ, ಎಲ್ಲಮ್ಮ ನಿಮ್ ಮನೆ ಎಲ್ಲಮ್ಮ, ನಿಂದು ಏನು ಏನ್ ಕತೆ, ಇಲ್ಲ ಹಿಂದಿನಲ್ಲಾದ್ರೂ ಮಾತಾಡ್ಬೋದು, ಇಂಗ್ಲಿಷ್ ಅಲ್ಲಾದ್ರೂ ಮಾತಾಡ್ಬೋದು. ಅವರು ಏನಾಗ್ತಿದೆ ನಿಮ್ದು ಕೇಸ್ ಎಲ್ಲಾ ಕಡೆ ಇದೆಯಲ್ಲ, ನಿಮ್ ಮನೆಗ್ ಬಂದ್ ನಾವ್ ಅರೆಸ್ಟ್ ಮಾಡ್ತೀವಿ ಅಂತ ಹೆದರ್ಸ್ತಾರೆ. ಅವಾಗ ನೀವು ಇಲ್ಲ ಇಲ್ಲ ನಾನು ಏನು ಮಾಡಿಲ್ಲ ಅಂತ ಹೇಳ್ತೀರಾ. ಅವ್ರು ಹೇಳ್ತಾರೆ, ಹೌದಾ ಆಯ್ತು, ಬೆನಿಫಿಟ್ ಆಫ್ ಡೌಟ್ ಕೊಡೋಣ ನಿಮ್ಗೆ, ಒಂದ್ R B I bond execute ಮಾಡ್ತೀವಿ ನಿಮ್ ಹೆಸರಲ್ಲಿ, ನೀವು ನಿಮ್ದೆಲ್ಲ ಪ್ರಾಪರ್ಟಿ ಡೀಟೇಲ್ಸ್, ನಿಮ್ ಹೆಸರಲ್ಲಿ ಎಷ್ಟು ಮ್ಯೂಚುವಲ್ ಫಂಡ್ ಇದೆ, ಎಷ್ಟು ಎಫ್ ಡಿ ಇದೆ, ಎಲ್ಲೆಲ್ಲೆಲ್ಲೆಲ್ಲಿ ಏನೇನ್ ಹಣ ಇಟ್ಟಿದ್ದೀರಾ, ಎಷ್ಟು ಆಸ್ತಿ ಇದೆ, ಮೂವಬಲ್ ಇಮ್ಮೂವಬಲ್, ಎಷ್ಟು ಚಿನ್ನ ಬೆಳ್ಳಿ ಎಲ್ಲ ಡಿಕ್ಲೇರ್ ಮಾಡಿ ಅಂತ ಹೇಳ್ತಾರೆ. ಅವರು ಹೌದಾ ಸರ್, ನಾವೇನ್ ಮುಚ್ಚಿಡಂತದ್ ಏನಿಲ್ಲಲ್ಲ ಸರ್, ಎಲ್ಲ I T ನಾವು ಕಟ್ಟಿದೀವಿ, ನಾವ್ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ನಿಮ್ ಜಾತಕ ಎಲ್ಲ ಹೇಳ್ಬಿಡ್ತೀರಾ, ನಿಮ್ಮ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ, ಮ್ಯೂಚುವಲ್ ಫಂಡ್. ಸೊ ನಿಮ್ ಕಂಪ್ಲೀಟ್ ಅಸೆಸ್ಮೆಂಟ್ ಇದೆ ಅವ್ರ ಹತ್ರ ಇವಾಗ, ಎಷ್ಟು ಕೋಟಿಗೆ ಬೆಲೆ ಬಾಳ್ತಾರೆ ಇವರು ಅಂತ.
ತಿಳ್ಕೊಂಡ್ಬಿಟ್ಟು ಆಮೇಲೆ ಏನ್ ಮಾಡ್ತಾರೆ, ಹಾ ಸೊ ಈಗ ಏನ್ ಮಾಡ್ತೀರಾ ಅಂತಂದ್ರೆ ನಿಮ್ಗೊಂದು R B I bond execute ಮಾಡ್ತೀವಿ, ನೀವು ತಪ್ಪಿತಸ್ಥರು ಅಲ್ವಾ ಹೌದಾ ಅಂತ ಹೇಳಿ ನಲ್ವತ್ತೆಂಟು ಗಂಟೆ ಕಾಲ ಪ್ರಿಲಿಮಿನರಿ ಎನ್ಕ್ವೈರಿ ಆಗುತ್ತೆ. ಅಲ್ಲಿ ತನಕ ನಿಮ್ಗೊಂದು ಆರ್ ಬಿ ಐ ಬಾಂಡ್ ಅಥವಾ ಒಂದು ಬೇಲ್ ಬಾಂಡ್ ನ ಕೊಡ್ತೀವಿ ನಿಮ್ಗೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಬೇಸಿಸ್ ಮೇಲೆ. ಅದಕ್ಕೆ ನೀವು ಇಷ್ಟು ಹಣನ ಕಟ್ಟಬೇಕಾಗುತ್ತೆ. ಸಪೋಸ್ ನೀವು ಡಿಕ್ಲೇರ್ ಮಾಡಿರೋ ಅಸೆಟ್ಸ್ ಅಲ್ಲಿ ಒಂದ್ ಕೋಟಿ ಡಿಕ್ಲೇರ್ ಮಾಡಿದೀರಾ ಅಂತಂದ್ರೆ ಐವತ್ ಲಕ್ಷ ಕೇಳ್ತಾರೆ. ಫಸ್ಟ್ ಐವತ್ ಲಕ್ಷ ಕಟ್ಬಿಡಿ ನೀವು ಇವಾಗ, ನಿಮ್ ಹೆಸರಿಗೆ ಒಂದು ಬಾಂಡ್ ಎಕ್ಸಿಕ್ಯೂಟ್ ಮಾಡ್ತೀವಿ, ಹೆದರ್ಕೊಳ್ಳೋದು ಏನಿಲ್ಲ, ನಲವತ್ತೆಂಟು ಗಂಟೆ ನೀವು ಇನ್ನೋಸೆಂಟ್ ಅಂತ ಗೊತ್ತಾದ್ಮೇಲೆ ನಿಮ್ಗೆ ರೀಫಂಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲರೂ ಏನ್ ಅನ್ಕೊಂತಾರೆ, ಓ ರೀಫಂಡ್ ಆಗುತ್ತೆ ಬಿಡಪ್ಪ, ಏನಿಲ್ಲ, ನಾವು ಅರೆಸ್ಟ್ ಆಗ್ಬಿಟ್ರೆ ಅದು ಹೆದರ್ಸ್ತಾರೆ. ನಿಮ್ಗೆ ಅರೆಸ್ಟ್ ಮಾಡಿದ್ರೆ ಹೇಗಿರುತ್ತೆ, ನಿಮ್ ಮನೆ ಮುಂದೆ ಐದಾರು ಕಾರ್ ಪೊಲೀಸ್ ಕಾರ್ ಬಂದ್ ನಿಂತ್ಕೊಂಡ್ರೆ ಹೇಗ್ ಅನ್ಸುತ್ತೆ ನಿಮ್ಗೆ, ರಿಲೇಟಿವ್ಸ್ ಮುಂದೆ, ನಿಮ್ನ ಎಲ್ಲಾರ ಮುಂದೆ ನಾವು ಮೀಡಿಯಾ ಮುಂದೆ ಜೈಲಿಗೆ ಎಳ್ಕೊಂಡು ಹೋದ್ರೆ ಹೇಗ್ ಅನ್ಸುತ್ತೆ ಅಂತ ಹೇಳಿ ಹೆದರ್ಸ್ತಾರೆ. ಎಲ್ಲರೂ ಹೆದರ್ಕೊಂಡು ಆಯ್ತಂತ ಹೇಳಿ ಹಣ ಹಾಕ್ತಾರೆ. ಫಸ್ಟ್ ಟೈಮ್ ಹಾಕ್ತಾರೆ. ಈ ವಿಷಯ ಯಾವ್ದು ನಿಮ್ಮ ಗಂಡ ಹೆಂಡತಿ ಮಕ್ಳು ಯಾರಿಗೂ ಹೇಳ್ಕೂಡ್ದು, ನಿಮ್ನ ಹೌಸ್ ಅರೆಸ್ಟ್ ಅಲ್ಲಿ ಇಟ್ಟಿದೀವಿ, ಮನೆಯಿಂದ ನೀವು ಆಚೆ ಹೋಗಂಗಿಲ್ಲ, ಯಾರಿಗೂ ನೀವು ಈ ವಿಷಯ ಹೇಳಂಗಿಲ್ಲ, ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ ಬೇರೆ ಬುಕ್ ಮಾಡ್ತೀವಿ ಅಂತ ಎಲ್ಲ ಹೇಳಿ ನಿಮ್ಗೆ ಥ್ರೆಟನ್ ಮಾಡ್ತಾರೆ. ನೀವು ಈ ವಿಷಯಕ್ಕೆ ಹೆದರ್ಕೊಂಡು ಯಾರಿಗೂ ಹೇಳೋದಿಲ್ಲ ಈ ತರ ಆಗ್ತಿದೆ ಅಂತ, ಒಬ್ರೇ ಅನ್ಭವಿಸ್ತಾ ಇರ್ತೀರಾ. ನೆಕ್ಸ್ಟ್ ಎರಡ್ ದಿನ ಬಿಟ್ಟು ಹೇಳ್ತಾರೆ, ಪ್ರತಿದಿನ ಮೆಸೇಜ್ ಮಾಡ್ತಿರ್ತಾರೆ, ಊಟ ಆಯ್ತಾ, ಎಲ್ಲಿ ಹೋಗಿದ್ದೀರಾ, ಆಚೆ ಇದ್ದೀರಾ, ಒಳಗಡೆ ಇದ್ದೀರಾ, ನಾವ್ ಹೇಳ್ದಾಗೆಲ್ಲ ನೀವು ಕಾಲ್ ಎತ್ತಬೇಕು, ವಿಡಿಯೋ ಕಾಲ್ ಬರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಒನ್ ಟೂ ಡೇಸ್ ಆದ್ಮೇಲೆ ನಿಮ್ದು ನೀವ್ ಕೇಳಕ್ ಶುರು ಮಾಡ್ತೀರಾ, ಸರ್ ಆಯ್ತಲ್ಲ ಪ್ರಿಲಿಮಿನರಿ ಎನ್ಕ್ವೈರಿ, ನಾವು ಇನ್ನಸೆಂಟ್ ಇದೀವಿ, ನಮ್ ಹಣ ವಾಪಸ್ ಹಾಕಿ ಅಂತ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಿಮ್ಮ ಮೇಲೆ ಏನೋ ಒಂದು ಫ್ರೆಶ್ ಎವಿಡೆನ್ಸ್ ಸಿಕ್ಕಿದೆ, ಇನ್ನೊಂದ್ ಸ್ವಲ್ಪ ದುಡ್ಡು ಹಾಕ್ಬೇಕು ನೀವು, ನಿಮ್ಗೆ ಬೇಲ್ ಬಾಂಡ್ ಎಕ್ಸ್ ಎಕ್ಸ್ಟೆಂಡ್ ಮಾಡ್ಬೇಕು ಅಂದ್ರೆ ಅಂತ. ಅವ್ರಿಗೆ ಈಗಾಗಲೇ ನೀವು ಹೇಳ್ಬಿಟ್ಟಿದ್ದೀರಾ ಎಷ್ಟು ಫಿಕ್ಸ್ಡ್ ಡೆಪಾಸಿಟ್ ಇದೆ, ಎಷ್ಟಿದೆ ಎಲ್ಲ ಬ್ರೇಕ್ ಮಾಡಕ್ ಹೇಳ್ತಾರೆ ಅವರೇನೆ, ನಿಮ್ ಎಫ್ ಡಿನ್ ಬ್ರೇಕ್ ಮಾಡಿ ಅಂತ. ಈಗ ಬ್ಯಾಂಕ್ ಅಫಿಷಿಯಲ್ಸ್ಗೂ ನಾವಾಗ್ಲೇ ಈ ಅವೇರ್ನೆಸ್ ಕೊಟ್ಟಿರೋದ್ರಿಂದ ಅವ್ರಿಗೂ ಕೂಡ ಐಡಿಯಾ ಇದೆ. ಯಾರಾದ್ರೂ ಬಂದು ಎಫ್ ಡಿ ನ ಬ್ರೇಕ್ ಮಾಡಿ ತರಾತುರಿನಲ್ಲಿ ಅವರು ಹಣನ ತೆಗಿಯಕ್ಕೆ ಟ್ರೈ ಮಾಡ್ತಾ ಇದಾರೆ ಅಂದ್ರೆ ಅವರೇ ಕೌನ್ಸಿಲ್ ಮಾಡ್ತಾರೆ, ಸರ್ ಏನಾದ್ರೂ ಆಗಿದ್ಯಾ, ಈ ತರದ್ ಏನಾದ್ರೂ ಕಾಲ್ಸ್ ಬಂದಿದ್ಯಾ ಅಂತ ಅವರೇ ಕೌನ್ಸಿಲ್ ಮಾಡ್ತಾರೆ. ಬಟ್ ಇಲ್ಲ ಅಂದ್ರೂ ನಿಮ್ಗೆ ಆತರ ಯಾರಾದ್ರೂ ಗೊತ್ತಿರೋರು ಈ ತರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ನಿಮ್ಮ ಹತ್ರ ಬಂದು ಹೇಳ್ಕೊಂಡ್ರು ಅಂದ್ರೆ ನೀವು ಕೂಡ ಅವ್ರನ್ನ ಕೌನ್ಸಿಲ್ ಮಾಡ್ಬೋದು, ಈ ತರ ಇಲ್ಲಪ್ಪ ಇದು ಮೋಸ ಆಗಿದೆ, ನೀವು ಸೈಬರ್ ಕ್ರೈಮ್ ಸ್ಟೇಷನ್ಗೆ ಹೋಗ್ಬೇಕು ಅಂತ. ಅದಾದ್ಮೇಲೆ ನೀವೆಲ್ಲ ಹಣ ಹಾಕ್ಬಿಡ್ತೀರಾ, ಫೈನಲ್ ಲಾಸ್ಟ್ ಒಂದ್ ರೂಪಾಯಿನೂ ಇಟ್ಕೊಳ್ದಂಗೆ ಹಣ ಹಾಕ್ತೀರಾ. ಪಾಪ ಎಷ್ಟೊಂದ್ ಜನ ಟ್ಯಾಬ್ಲೆಟ್ ತಗೊಳಕ್ಕೂ ದುಡ್ಡಿಲ್ದಂಗೆ ಹಣ ಹಾಕ್ಬಿಡ್ತಾರೆ ಪೂರ್ತಿ, ಎಲ್ಲಪ್ಪ ಅರೆಸ್ಟ್ ಮಾಡ್ಬಿಡ್ತಾರೆ ಅನ್ಬಿಟ್ಟು. ಆಮೇಲೆ ಗೊತ್ತಾಗುತ್ತೆ ಯಾವಾಗ ಇಲ್ಲಿಗೆ ಬರುತ್ತಲ್ಲ, ಇನ್ನ ಹಣ ಇಲ್ಲ ಅಂದಾಗ ಬಿಡಪ್ಪ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡೋಣ ಅಂತ ಸರೆಂಡರ್ ಆಗ್ಬಿಡೋಣ, ಏನಾಗುತ್ತೆ ಆಗ್ಲಿ ಅಂತ ಬರ್ತಾರೆ ನಮ್ಮ ಹತ್ರ. ಸರ್ ಹಿಂಗೆಲ್ಲ ಆಯ್ತು ಮೇಡಮ್, ಹಿಂಗೆಲ್ಲ ಆಯ್ತು ಅಂತ. ಅವಾಗ ಗೊತ್ತಾಗುತ್ತೆ ಅವರು ಸೈಬರ್ ವಂಚನೆಗೆ ಒಳಗಾಗಿದ್ದಾರೆ ಅಂತ. This is digital arrest. ನಿಮ್ಗೆ ಯಾವ ಯಾವತ್ತೂ ಒಂದು ತಿಳ್ಕೊಂಡ್ಬಿಡಿ, ಪೊಲೀಸ್ ಅವರು ನಿಮ್ನ ಸಮನ್ ಮಾಡ್ಬೇಕು ಅಂತಂದ್ರೆ ಸ್ಟೇಷನ್ಗೆ ನಾವು ನೋಟಿಸ್ ಕೊಡ್ತೀವಿ, ನಿಮ್ಗೆ ನೋಟಿಸ್ ಕೊಟ್ಟು ಕರೆಸ್ಕೊಳ್ತೀವಿ, ಬನ್ನಿ ಸ್ಟೇಷನ್ಗೆ ಬಂದು ಅಪಿಯರ್ ಆಗಿ ಅಂತ. ಯಾವುದೇ ಕಾರಣಕ್ಕೂ ಫೋನ್ ಅಲ್ಲಿ ನಾವು ಕಾಲ್ ಮಾಡ್ಬಿಟ್ಟು ನಾವು ಬಂದು ನಿಮ್ನ ಅರೆಸ್ಟ್ ಮಾಡ್ತೀವಪ್ಪ ಓಡೋಗಿ ಅಂತ ಹೇಳಲ್ಲ.
ನೀವು ಹೌಸ್ ವೈಫ್ಸ್ ಮ್ಯಾಕ್ಸಿಮಮ್ ಬಲಿ ಬಲಿ ಆಗ್ತಾರೆ. ಏನಕ್ಕೆ? ಮನೆಯಲ್ಲಿ ಸುಮ್ನೆ ಕೂತಿರ್ತಾರೆ, ಏನಾದ್ರೂ ಒಂದ್ ಕೆಲಸ ಮಾಡೋಣ ಅಂತ ಅನಿಸ್ತಾ ಇರುತ್ತೆ, ಒಂದ್ ಸ್ವಲ್ಪ ಇನ್ವೆಸ್ಟ್ ಮಾಡಿ ಒಂದ್ ಸ್ವಲ್ಪ ಹಣ ಬರೋ ತರ ಏನಾದ್ರೂ ಒಂದು ಪ್ಯಾರಲಲ್ ಇನ್ಕಮ್ ಬರೋ ತರ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂತ ಟೈಮಲ್ಲಿ ಏನಾಗುತ್ತೆ, ಯಾವ್ದಾದ್ರು ಒಂದ್ ಆಡ್ ಅಥವಾ ಇದನ್ನ ನೋಡ್ತಾರೆ. ಏನ್ ನೋಡ್ತಾರೆ, ನಿಮ್ಗೆ ಈ ತರ ಆ ಒಂದು ಹೋಟೆಲ್ ಬಗ್ಗೆ ಒಂದು ರಿವ್ಯೂ ಬರೆದ್ರೆ ನಿಮ್ಗೆ ಐನೂರು ರೂಪಾಯಿ ಕೊಡ್ತೀವಿ. Suppose Sandesh the Prince hotel, ಈ ಹೋಟೆಲ್ಗೆ ಹೋಗಿ ಊಟ ಮಾಡಿದೀವಿ ಅಥವಾ ಈ ಹೋಟೆಲ್ ಅಲ್ಲಿ ನಾವು ಉಳ್ಕೊಂಡಿದೀವಿ ಅಂತಂದ್ರೆ ಐನೂರು ರೂಪಾಯಿ ಒಂದು ಒಂದು ಹೋಟೆಲ್ಗೆ ಚೆನ್ನಾಗಿ ರಿವ್ಯೂ ಬರೆದ್ರೆ ಕೊಡ್ತೀವಿ ಅಂತ ಹೇಳ್ತಾರೆ. ನೀವು ಆಗ್ತಾ ಇರುತ್ತೆ, ಎರಡು ದಿನ ಬರೀತೀರಾ, ಎರಡೂವರೆ ಸಾವಿರ ಕೊಡ್ತಾರೆ. ಮೂರನೇ ದಿನಕ್ಕೆ ಏನ್ ಹೇಳ್ತಾರೆ, ನಿಮ್ದು ಅಕೌಂಟ್ ಯಾಕೋ ಹೋಲ್ಡ್ ಆಗಿದೆ, ನಮ್ಗೆ ನೆಕ್ಸ್ಟ್ ಟಾಸ್ಕ್ ನಿಮ್ಗೆ ಅಲೋಕೇಟ್ ಮಾಡಕ್ಕೆ ಆಗ್ತಾ ಇಲ್ಲ, ನಿಮ್ಗೆ ನೆಕ್ಸ್ಟ್ ಟಾಸ್ಕ್ ನಾವ್ ಅಲೋಕೇಟ್ ಮಾಡ್ಬೇಕು ಅಂತಂದ್ರೆ ನೀವು ನಮ್ಗೆ ಹತ್ ಸಾವಿರನೋ ಇಪ್ಪತ್ ಸಾವಿರನೋ ಮೂವತ್ ಸಾವಿರ ಹಣ ಹಾಕ್ಬೇಕು, ಹಾಕಿದ್ರೆ ನಿಮ್ಗೆ ನೆಕ್ಸ್ಟ್ ಟಾಸ್ಕ್ ಅಲೋಕೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. ನೀವ್ ಇವಾಗ ಆಗ್ಲೇ ಹತ್ತು ಹದಿನೈದು ಸಾವಿರ ದುಡ್ಕೊಂಡಿರ್ತೀರಲ್ಲ, ಅದರಿಂದನೇನೆ ನಿಮಗ್ ಕಾನ್ಫಿಡೆನ್ಸ್ ಇರುತ್ತೆ, ಬರುತ್ತಪ್ಪ ಹಣ ಅಂತ ಮೂವತ್ ಸಾವಿರ ಹಾಕ್ತೀರಾ. ಅವ್ರ ಕಾನ್ಫಿಡೆನ್ಸ್ ಬಂದ ಮೇಲೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅವರು, ಈಗ ಹಾಕಿರೋ ಮೂವತ್ತೈದ್ ಸಾವಿರಕ್ಕೆ ಪ್ಲಸ್ ಇನ್ನೊಂದ್ ಇಪ್ಪತ್ ಸಾವಿರ ಹಾಕಿ ಅಂತ ಹೇಳ್ತಾರೆ. ನೀವು ನಂಬಿ ಇಪ್ಪತ್ ಸಾವಿರ ಹಾಕ್ತೀರಾ. ಆ ಇಪ್ಪತ್ ಸಾವಿರ ತೆಗಿಬೇಕು ಅಂದ್ರೆ ಇನ್ನ ಇಪ್ಪತ್ ಸಾವಿರ ಹಾಕ್ಬೇಕಂತ ಹೇಳ್ತಾರೆ. ನೀವು ಪುನಃ ಹಾಕ್ತೀರಾ. ಒಬ್ಬ ಹನ್ನೊಂದುವರೆಗೆ ನೀವು ಓಡಾಡ್ತಿರ್ತೀರಾ, ರಾತ್ರಿ ಮನೆಗೆ ಹೋಗ್ಬೇಕಾಗಿರುತ್ತೆ. ಯಾರೋ ಒಬ್ಬ ಬರ್ತಾನೆ, ಪಾಪ ಅಮಾಯಕನ್ ತರ ಕಾಣ್ತಾನೆ. ಅವ್ನ್ ಹೇಳ್ತಾನೆ, ಆ ಸರ್ ನಾನು ಮನೆಗೆ ಹೋಗ್ಬೇಕು, ಹೊಟ್ಟೆ ತುಂಬಾ ಹಶ್ವಾಗ್ತಾ ಇದೆ, ಅಲ್ಲಿ ಹೋಗಿದ್ದೆ ಊಟ ಮಾಡ್ಲಿಕ್ಕೆ ಅಂತ, ಅವ್ರ ಹತ್ರ ಪೇ ಟಿ ಎಂ ಆಗ್ಲಿ ಇದು ಕಾರ್ಡ್ ಯೂಸ್ ಮಾಡಕ್ ಯಾವ್ದು ವ್ಯವಸ್ಥೆ ಇಲ್ಲ, ಕ್ಯಾಶ್ ಕೇಳ್ತಾ ಇದಾರೆ, ನನ್ನ ಹತ್ರ ಕ್ಯಾಶ್ ಇಲ್ಲ, ನಾನ್ ಈಗ್ಲೇ ಇಮಿಡಿಯೇಟ್ ನಿಮ್ಮ ಅಕೌಂಟ್ಗೆ ಒಂದ್ ಐದ್ ಸಾವಿರ ಪೇ ಟಿ ಎಂ ಮಾಡ್ತೀನಿ ಸರ್, ಒಂದ್ ಐದ್ ಸಾವಿರ ಕ್ಯಾಶ್ ತಕ್ಕೊಡಕ್ಕಾಗತ್ತಾ ಎ ಟಿ ಎಂ ಅಲ್ಲಿ ಅಂತ ಕೇಳ್ತಾನೆ. ನೀವು ಅಂತ ಟೈಮಲ್ಲಿ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಎ ಟಿ ಎಂ ಅಲ್ಲೇ ಇದೆ, ನಿಮ್ ಕಾರ್ಡ್ ಇದೆ ನಿಮ್ಮ ಹತ್ರ, ದುಡ್ಡು ಬೇಕು ಅಂತಂದ್ರೆ ಡ್ರಾ ಮಾಡ್ಬೋದು, ನೀವು ಮಾಡ್ಕೊಡ್ಬೋದು. ಏನ್ ಮಾಡ್ತೀರಾ ಆ ತರ ಟೈಮಲ್ಲಿ? ಮಾಡಲ್ವಾ? ಮಾಡ್ತೀರಾ? ನೈಂಟಿ ಪರ್ಸೆಂಟ್ ಮಾಡ್ತೀರಾ, ನೈಂಟಿ ಪರ್ಸೆಂಟ್ ಮಾಡ್ತೀರಾ. ಏನ್ ಮಾಡ್ತೀರಾ? ಆಯ್ತ್ ಆಯ್ತಪ್ಪ ನನ್ನ ಅಕೌಂಟ್ ಫಸ್ಟ್ ಹಾಕು ನೀನು, ನೀನ್ ಆಮೇಲೆ ದುಡ್ಡು ಇಸ್ಕೊಂಡು ಎದ್ಬಿಟ್ರೆ ಏನ್ ಮಾಡ್ಲಿ, ನೀನ್ ಹಾಕು ಅಕೌಂಟ್ಗೆ ಅಂತ ಹೇಳ್ತೀರಾ. ಅಕೌಂಟ್ಗೆ ಹಾಕ್ತಾನ ಅವನು, ಇಮಿಡಿಯೇಟ್ ನಿಮ್ ಕ್ರೆಡಿಟ್ ಆಗುತ್ತೆ. ಹೋಗಿ ಐದ್ ಸಾವಿರ ಡ್ರಾ ಮಾಡ್ತೀರಾ, ಡ್ರಾ ಮಾಡಿ ಐದ್ ಸಾವಿರ ಕೊಟ್ಟು ಕಳಿಸ್ತೀರಾ. ಅವನ ಹೆಸರು ಗೊತ್ತಿಲ್ಲ ನಿಮ್ಗೆ, ಅವ್ನ್ ಯಾರು ಗೊತ್ತಿಲ್ಲ ನಿಮ್ಗೆ, ಅವ್ನ್ ಹೇಗಿದ್ದಾನೆ, ಏನ್ ಕೆಲಸ ಮಾಡ್ತಾನೆ ಗೊತ್ತಿಲ್ಲ ನಿಮ್ಗೆ. ಸುಮ್ನೆ ಯಾರೋ ಒಬ್ಬನ್ಗೆ ಸಹಾಯ ಮಾಡ್ಬೇಕಂತ ಹೇಳಿ ಮಾಡಿದೀರಾ. ನೆಕ್ಸ್ಟ್ ಡೇ ನಿಮ್ ಅಕೌಂಟು ಹೋಲ್ಡ್ ಆಗುತ್ತೆ. ಹೋಲ್ಡ್ ಅಂದ್ರೆ ಏನು? ನೀವು ಡ್ರಾ ಮಾಡಕ್ಕೂ ಆಗ್ತಾ ಇಲ್ಲ, ದುಡ್ಡು ಹಾಕಕ್ಕೂ ಆಗ್ತಾ ಇಲ್ಲ, ಫ್ರೀಸ್ ಆಗಿದೆ, ಕಂಪ್ಲೀಟ್ ಫ್ರೀಸ್ ಆಗಿದೆ ನಿಮ್ಮ ಅಕೌಂಟ್. ಆವಾಗ ನೀವು ಸ್ಟೇಷನ್ ಬರ್ತೀರಾ, ಬ್ಯಾಂಕ್ ಹೋಗ್ತೀರಾ, ಬ್ಯಾಂಕ್ ಹೋಗ್ಬಿಟ್ಟು ಕೇಳ್ತೀರಾ, ಯಾಕಪ್ಪ ನನ್ನ ಅಕೌಂಟ್ ಹೋಲ್ಡ್ ಮಾಡಿದೀರಾ, ನಾನೇನ್ ಹೇಳಿಲ್ಲ, ಯಾಕೆ ಹೋಲ್ಡ್ ಮಾಡಿದೀರಾ ಅಂತ. ಅವಾಗ ಅವ್ರು ಹೇಳ್ತಾರೆ, ನಿಮ್ ಮೇಲೆ ಒಂದ್ ಕಂಪ್ಲೇಂಟ್ ಆಗಿದೆ, ನಿಮ್ ಮೇಲೆ ಒಂದ್ ಕೇಸ್ ರಿಜಿಸ್ಟರ್ ಆಗಿದೆ, ಡಿಫ್ರೀಸ್ ಮಾಡಲ್ಲ ಅಂತ ಹೇಳ್ತಾರೆ. ನೀವು ನಮ್ಮ ಹತ್ರ ಬರ್ತೀರಾ ಅವಾಗ ಸೈಬರ್ ಸ್ಟೇಷನ್ಗೆ, ಮೇಡಮ್ ಯಾಕೋ ಹೋಲ್ಡ್ ಹಾಕ್ಬಿಟ್ಟಿದ್ದೀರಂತೆ ನನ್ನ ಅಕೌಂಟ್ಗೆ ನೋಡಿ ಅಂತ. ಅವಾಗ ಚೆಕ್ ಮಾಡಿದ್ರೆ ಏನಿರುತ್ತೆ, ಎಲ್ಲೋ ರಾಜಸ್ಥಾನಲ್ಲಿ ಯಾರೋ ಒಬ್ಬನ್ಗೆ ಯಾರೋ ಮೋಸ ಮಾಡಿರ್ತಾನೆ, ರಾಜಸ್ಥಾನ್ ಅಂತಾನೆ ಅಲ್ಲ ಎನಿ ಸ್ಟೇಟ್, ಅಲ್ಲೊಬ್ಬ ಯಾರಿಗೋ ಮೋಸ ಮಾಡಿರ್ತಾನೆ, ಅಲ್ಲೊಂದು ಎಫ್ I R ಆಗಿದೆ ರಾಜಸ್ಥಾನಲ್ಲಿ. ಅಲ್ಲಿಂದ ಆ ಹಣ ಪರ್ಕಲೇಟ್ ಆಗಿ ಇಲ್ಲಿ ಯಾರ್ದೋ ಒಬ್ಬನ ಅಕೌಂಟ್ಗೆ ಬಂದಿದೆ. ಅವನು ದುಡ್ಡು ಡ್ರಾ ಮಾಡಕ್ ಆಗ್ತಾ ಇಲ್ಲ, ಮಾಡಕ್ ಆಗಲ್ಲ, ಯಾಕೆಂದ್ರೆ ಅವ್ನ್ ಫ್ರಾಡು, ಅವ್ನ್ ಮಾಡಿದ್ರೆ ಸಿಗಾಕೊಳ್ತಾನೆ. ಅದಕ್ಕೆ ಅವನೇನ್ ಮಾಡ್ತಾನೆ, ನಿಮ್ಮ ಅಕೌಂಟ್ಗೆ ಹಾಕಿ ಕ್ಯಾಶ್ ಮಾಡ್ಕೊಂಡ ಅದನ್ನ. ಈಗ ಆ ಕೇಸಲ್ಲಿ ಫ್ರಾಡ್ ಯಾರು? ಹಣ ಡ್ರಾ ಮಾಡಿದವ್ರು ಯಾರು? ಎ ಟಿ ಎಂ ಫುಟೇಜ್ ತಗೊಂಡ್ರೆ ಸಿಗಾಕೊಳ್ಳೋದು ಯಾರು? ಅದಕ್ಕೆ ಯಾವತ್ತು ಯಾರು ನಿಮಗೆ ಗೊತ್ತಿಲ್ಲ ಫಿಸಿಕಲಿ, ನಿಮ್ಗೆ ಆ ವ್ಯಕ್ತಿ ಪರಿಚಯ ಇಲ್ಲ ಅಂತವ್ರ ಕೈಯಿಂದ ನಿಮ್ಮ ಅಕೌಂಟ್ಗೆ ಹಣ ಹಾಕಿಸ್ಕೊಳ್ಬೇಡಿ. ನಿಮ್ಮ ಕೊಲೀಗು, ನಿಮ್ಮ ಅಕ್ಕ, ತಂಗಿ, ತನ್ನ ತಾಯಿ, ತಂದೆ, ಯಾರೋ ಫ್ರೆಂಡು, ಹಳೆ ಫ್ರೆಂಡ್ಸ್ ಇರ್ತಾರೆ, ಅವ್ರಗಳಿಗೋಸ್ಕರ ನೀವು ಹಣ ಹಾಕಿಸ್ಕೊಳ್ಳೋದು ತಕ್ಕೊಳ್ಳೋದು ಮಾಡಿದ್ರೆ ಓಕೆ. ಬಟ್ ಪರಿಚಯನೇ ಇಲ್ಲ, ಯಾವ್ದೋ ಒಂದು ಸ್ಕೂಲ್ ಸ್ಟೂಡೆಂಟ್ ಮೇಲೆ ಆಗುತ್ತೆ ಕೇಸು. ಆ ಹುಡುಗ ಪಾಪ ಅವ್ನ ಕ್ಲಾಸ್ಮೇಟ್, ಕಾಲೇಜ್ ಸ್ಟೂಡೆಂಟ್ ಅವನು, ಅವ್ನ ಕ್ಲಾಸ್ಮೇಟ್ ಅವ್ರ ತಾಯಿಗೇನೋ ಹುಷಾರಿಲ್ಲ ಅಂತ ಹೇಳ್ದ ಅಂತ ಅಂದ್ಬಿಟ್ಟು ಆಪರೇಷನ್ಗೆ ಕ್ಯಾಶ್ ಬೇಕು, ನಂದು ಮ್ಯಾಕ್ಸ್ ಔಟ್ ಆಗ್ಬಿಟ್ಟಿದೆ ಅಂತ ಹೇಳ್ದ ಅಂದ್ಬಿಟ್ಟು ಡ್ರಾ ಮಾಡ್ಕೊಟ್ಬಿಡ್ತಾನೆ ಕ್ಯಾಶ್ನ, ಅವನ ಮೇಲೆ ಕೇಸ್ ಆಗ್ಬಿಟ್ಟಿದೆ. ಈಗ ನೀವು ಈ ಅಕೌಂಟ್ ಏನಿದೆ ನಿಮ್ದು ಫ್ರೀಸ್ ಆಗಿರುತ್ತಲ್ಲ, ಈ ಅಕೌಂಟ್ ನ ನೀವು ಡಿಫ್ರೀಸ್ ಮಾಡಿಸ್ಕೋಬೇಕಂದ್ರೆ ನೀವು ರಾಜಸ್ಥಾನ್ಗೆ ಹೋಗ್ಬೇಕು. ರಾಜಸ್ಥಾನ್ ಪೊಲೀಸ್ ಹತ್ರನೇ ಹೋಗಿ ನಾನು ಇನ್ನಸೆಂಟ್ ಇದೀನಿ, ನಾನು ಯಾವ್ದೇ ತಪ್ಪು ಮಾಡಿಲ್ಲ ಅಂತ ನೀವ್ ಹೋಗಿ ಹೇಳ್ಕೋಬೇಕಾಗುತ್ತೆ. ಅವಾಗ ಅವ್ರೇನ್ ಕೇಳ್ತಾರೆ, ರಾಜಸ್ಥಾನ್ ಪೊಲೀಸು ಯಾರು ಹಾಕಿದ್ರು ನಿಮ್ಮ ಅಕೌಂಟಿಗೆ ಇಷ್ಟು ಹಣ ಅಂತ ಕೇಳ್ತಾರೆ. ರಾತ್ರಿ ಇಷ್ಟೊತ್ತಲ್ಲಿ ಡ್ರಾ ಮಾಡಂತ ಅನಿವಾರ್ಯತೆ ನಿನಗೆ ಯಾಕಿತ್ತು, ಯಾರು ಹಾಕಿದ್ರು ನಿನ್ನ ಅಕೌಂಟ್ಗೆ ಹಣನ ಅಂತ ಕೇಳ್ತಾರೆ. ನಿಮ್ಗೆ ಹೆಸರು ಹೇಳಕ್ ಗೊತ್ತಾ ಅವನ ಹೆಸರು, ಅವ್ನ್ ಯಾರು ಅಂತ ಗೊತ್ತಾ ನಿಮ್ಗೆ? ಅವಾಗ ಇನ್ನ ಡೌಟ್ ಬರುತ್ತೆ ನಿಮ್ ಮೇಲೇನೆ, ಯಾರು ಸುಳ್ಳು ಹೇಳ್ತಿದ್ದಾನೆ ಇವನು ಪಕ್ಕ ಅಂತ ನಿಮ್ ಮೇಲೆ ಡೌಟ್ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಿಮ್ಮ ಅಕೌಂಟ್ಗೆ ಬೇರೆ ಯಾರು ಗೊತ್ತಿಲ್ಲದೆ ಇರೋರು ಹಣ ಹಾಕೋ ತರ ಮಾಡ್ಬೇಡಿ. ಇನ್ನೊಂದು, ನೀವ್ ಯಾವ್ದಾದ್ರು ಸೈಬರ್ ಫ್ರಾಡ್ ಅಥವಾ ವಂಚನೆಗೆ ಒಳಪಟ್ಟಲ್ಲಿ one nine three zero is the toll free number. One nine three ಜೀರೋಗೆ ಕಾಲ್ ಮಾಡಬೇಕು. ಕಾಲ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ, ನಾನು ಹೇಳಿದ್ನಲ್ಲ ಅಕೌಂಟ್ ಫ್ರೀಸ್ ಆಗುತ್ತೆ ಅಂತ, ಇದು ಸೆಂಟ್ರಲ್ ಲೆವೆಲ್ ಇಂದ ಆಗುತ್ತೆ. One nine three zero call ಮಾಡಿದಾಗ ಅಲ್ಲೊಂದು ನೋಡಲ್ ಏಜೆನ್ಸಿ ಇರುತ್ತೆ, N C C R P ಅಂತ. ಅವ್ರೇನ್ ಮಾಡ್ತಾರೆ, ನೀವು ಯಾರು, ಈಗ ನಾನು ಹತ್ತು ಲಕ್ಷ ಹಣ ಕಳ್ಕೊಂಡಿದ್ದೀನಿ, ನಾನು one nine three zero call ಮಾಡಿದೆ, ಇಂಥ ಅಕೌಂಟ್ ಹಣ ಹಾಕಿದ್ದೀನಿ ಅಂತ ಹೇಳಿದೆ. ಆ ಹತ್ತು ಲಕ್ಷ ರೂಪಾಯಿ ವೆದರ್ ಡ್ರಾ ಆಯ್ತಾ ಅಥವಾ ಇಮಿಡಿಯೇಟ್ ಆಗಿ ಒಂದೊಂದ್ ಲಕ್ಷ ಆಗಿ ಸ್ಪ್ಲಿಟ್ ಆಗಿ ಹತ್ತು ಅಕೌಂಟ್ಗೆ ಹೋಯ್ತಾ, ಅಥವಾ ಆ ಹತ್ತು ಲಕ್ಷ ನೆಕ್ಸ್ಟ್ ಯಾರ್ಯಾರ ಅಕೌಂಟ್ ಹೋಗಿದೆ, ಕೊನೆ ಒಂದು ರುಪಿ ತನಕನೂ ಅದು ಮನಿ ಟ್ರಯಲ್ ಅಂತ ಹೇಳ್ತೀವಿ, ಮನಿ ಟ್ರಯಲ್ ಆಗುತ್ತೆ ಅದು.
ಯಾರ್ಯಾರ ಅಕೌಂಟ್ ಹಣ ಹೋಗಿದೆ ಅಲ್ಲಲ್ಲಲ್ಲಲ್ಲಿ ಅದು ಫ್ರೀಸ್ ಆಗ್ತಾ ಹೋಗುತ್ತೆ. ಈ ಲಿಂಕ್ ಅಲ್ಲಿ ಯಾವುದೇ ಹಂತದಲ್ಲಿ ನೀವು ಬಂದ್ರೂ ಕೂಡ ನಿಮ್ಮನ್ನ ಅಕ್ಯೂಸ್ಡ್ ಅಂತಾನೆ ಕನ್ಸಿಡರ್ ಮಾಡೋದು. ನಿಮ್ಮ ಅಕೌಂಟ್ ಹತ್ತೇ ರೂಪಾಯಿ ಬಂದಿರ್ಲಿ, ಐದೇ ಸಾವಿರ ಬಂದಿರ್ಲಿ, ಅಕ್ಯೂಸ್ಡ್ ಅಂತಾನೆ ಕನ್ಸಿಡರ್ ಮಾಡ್ಬೇಕಂತಾನೆ ಲಾ ಹೇಳುತ್ತೆ. ಸೊ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡೋದು ಗೋಲ್ಡನ್ ಅವರ್ ಒಳಗಡೆ ವೆರಿ ವೆರಿ ಇಂಪಾರ್ಟೆಂಟ್. ನೀವು ಎಷ್ಟು ಬೇಗ ಕಾಲ್ ಮಾಡ್ತೀರಾ ಅಷ್ಟು ಬೇಗ ನಾವು ಹಣನ ಫ್ರೀಸ್ ಮಾಡಿಸಿ ನಿಮಗೆ ವಾಪಸ್ ದೊರಕಿಸ್ಕೊಡೋಂತ ಕೆಲಸನ ಮಾಡ್ಕೊಡ್ತೀವಿ. Social media digital hygiene maintain ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲರ ಹತ್ರನೂ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದೆ, ಒಳ್ಳೇದು, ಇಟ್ಕೊಳ್ಳಿ. ಆದ್ರೆ ಪ್ರೈವಸಿ ಅಕೌಂಟ್ನ ಪ್ರೈವೇಟ್ ಆಗಿ ಇಟ್ಕೊಳ್ಳಿ. ಪಬ್ಲಿಕ್ ಅಕೌಂಟ್ಸ್ ಇಟ್ಕೊಂಡ್ರೆ ನಿಮ್ಮ ಫೋಟೋಗಳು ಬೇರೆ ಯಾರೋ ತಗೊಂಡು ಅದನ್ನ ಮಿಸ್ಯೂಸ್ ಮಾಡೋ ಸಾಧ್ಯತೆ ಇರುತ್ತೆ. ಈಗ ನಮ್ಗೆಲ್ಲರಿಗೂ ಖುಷಿ ಇದೆ, ಒಂದ್ ವೆಕೇಶನ್ಗೆ ಹೋಗ್ತಾ ಇದೀವಿ, ನೀವು ಫೋಟೋ ಹಾಕ್ಬಿಟ್ಟು on the way to Malnadu, on the way to Shivamogga ಅಥವಾ on the way to Goa family ಜೊತೆಗೆ ಫೋಟೋ ಪೋಸ್ಟ್ ಮಾಡ್ತೀರಾ. ರೆಸಾರ್ಟ್ ಫೋಟೋ ಹಾಕ್ಬಿಟ್ಟು ಹೋಮ್ ಫಾರ್ ತ್ರೀ ಡೇಸ್ ಅಂತ ಹಾಕೋತೀರಾ. ಇಲ್ಲಿ ನಿಮ್ ಮನೆ ಖಾಲಿ ಇದೆ ಅಂತ ನೀವೇ ಕಳ್ಳನ್ ತೋರ್ಸ್ಕೊಡ್ತಾ ಇದ್ದೀರಾ. ನಿಮ್ ಮನೆ ಲೊಕೇಶನ್ ಕಳ್ಳಂಗ್ ಹೆಂಗ್ ಗೊತ್ತಾಯ್ತು? ಮನೆ ಆಚೆ ಫೋಟೋ ನೀವೇ ಹಾಕಿರ್ತೀರಾ, ಕುವೆಂಪು ನಗರ ಅಂತ ಲೊಕೇಶನ್ ಟ್ಯಾಗ್ ಮಾಡಿರ್ತೀರಾ. ಕುವೆಂಪು ನಗರದಲ್ಲಿ ಮೂರ್ ರೋಡ್ ಓಡಾಡಿದ್ರೆ ನಿಮ್ ಮನೆ ಕಂಡುಹಿಡಿಯೋದು ಕಷ್ಟನಾ? ಸೊ ದಯವಿಟ್ಟು ರಿಯಲ್ ಟೈಮ್ ಅಲ್ಲಿ ಲೊಕೇಶನ್ಸ್ ಮತ್ತೆ ರಿಯಲ್ ಟೈಮ್ ಅಲ್ಲಿ, ರಿಯಲ್ ಟೈಮ್ ಅಂದ್ರೆ ಏನು, ಈಗ ಪ್ರಸ್ತುತ ನೀವಲ್ಲಿದ್ದಾಗ ಆ ಲೊಕೇಶನ್ ನ ಶೇರ್ ಮಾಡಬೇಡಿ. ನಾನು ಇಲ್ಲಿದ್ದೀನಿ ಅಂತ ಇಡೀ ವರ್ಲ್ಡ್ಗೆ ಹೇಳಂತ ಅವಶ್ಯಕತೆ ಇಲ್ಲ. ನಾವಂತ ಸೆಲೆಬ್ರಿಟೀಸ್ ಅಲ್ಲ. ನಿಮ್ಗೆ ಅಷ್ಟೊಂದು ಖುಷಿ ಇತ್ತ ವೆಕೇಶನ್ಗೆ ಹೋಗಿ ಬಂದು ಫೋಟೋಸ್ ಹಾಕ್ಬೇಕು ಅಂತ, ಹೋಗ್ಬಿಟ್ಟು ಮನೇಲಿ ಬಂದು ಕೂತ್ಕೊಂಡು ಗೋವಾದಲ್ಲಿ ಇದೀನಿ ಅಂತಾನೆ ಹಾಕಿ, ಬೇಜಾರಿಲ್ಲ. ಗೋವಾನಲ್ಲಿ ಕೂತ್ಕೊಂಡು ಗೋವಾನಲ್ಲಿ ಇದೀನಿ ಅಂತ ಫೋಟೋ ಹಾಕ್ಬೇಡಿ. ಅವಾಗ್ಲೇ house theft, house breaking theft ಅಂತ ನಾವೇನ್ ಕರಿತೀವಿ, ಇಂಥದೆಲ್ಲ ಆಗುತ್ತೆ. ನಾವಾಗ ನಾವೇ ನಮ್ ತಲೆ ಮೇಲೆ ಹಾಕೋತಾ ಇದೀವಿ. ಎಸ್ಪೆಷಲಿ ಚಿಕ್ಕ ಮಕ್ ನಿಮ್ಗೆಲ್ಲ ಮಕ್ಳು ಇರ್ತಾರೆ, ಇರಬಹುದು ಕೆಲವ್ರಿಗೆ, ಮಕ್ಳು ಫೋಟೋಗಳನ್ನ ಅವ್ರ ಸ್ಕೂಲ್ ಯೂನಿಫಾರ್ಮ್ ಅಲ್ಲಿ with their I D cards ದಯವಿಟ್ಟು ಹಾಕ್ಬೇಡಿ. ಮಕ್ಳು ತುಂಬಾ ವಲ್ನರಬಲ್ ಇರ್ತಾರೆ. ಕಿಡ್ನಾಪಿಂಗ್ ಕೇಸಸ್ ಅವಾಗ್ಲೇ ಆಗೋದು. ಎಲ್ಲಿದೆ ಮನೆ ಗೊತ್ತಿರುತ್ತೆ, ಯಾವ ಸ್ಕೂಲು ಗೊತ್ತಾಗುತ್ತೆ, ಯೂನಿಫಾರ್ಮ್ ಅಲ್ಲಿ I D card ಹಾಕಿದ್ರೆ ಅದ್ರಲ್ಲಿ ಹೆಸರು ಗೊತ್ತಾಗುತ್ತೆ. ಮಕ್ಳಿಗೆ ಅಷ್ಟು ಚಾಲುತನ ಇರೋದಿಲ್ಲ. ನಾವ್ ಎಷ್ಟೇ ಹೇಳ್ಕೊಟ್ರು ಹಳ್ಳಕ್ ಬೀಳ್ತವೆ, ಚಾಕ್ಲೇಟ್ ಕೊಟ್ರೆ ಹೊಟ್ಟೋಗ್ತವೆ. ಸೊ ನಾವಾಗ ನಾವೇ ಅವ್ರ ಲೈಫ್ನ ರಿಸ್ಕ್ಗೆ ಹಾಕ್ಬಾರ್ದು. ನಿಮ್ಮ ಹೆಸರಲ್ಲಿ ನೀವು ಎಷ್ಟು ಅಕೌಂಟ್ ಬೇಕಾದ್ರೂ ಓಪನ್ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಬೇರೆಯವ್ರ ಹೆಸರು, ಬೇರೆಯವ್ರ ಐಡೆಂಟಿಟಿನಲ್ಲಿ ಬೇರೆಯವ್ರ ಫೋಟೋಗಳನ್ನ ಉಪಯೋಗಿಸ್ಕೊಂಡು ಅಕೌಂಟ್ಗಳನ್ನ ಓಪನ್ ಮಾಡಬೇಡಿ. ಅದು ಕ್ರೈಮ್, ಐಡೆಂಟಿಟಿ ಥೆಫ್ಟ್ ಅಂತ ಹೇಳ್ತೀವಿ, ಅದು ಕ್ರೈಮ್ ಆಗುತ್ತೆ I T act under. ಬೇರೆಯವ್ರ ಫೋಟೋಗಳನ್ನ ಉಪಯೋಗಿಸ್ಕೊಂಡು ಅವ್ರ ಹೆಸರು ಹಾಕ್ಬಿಟ್ಟು ಒಂದು ಅಕೌಂಟ್ ಓಪನ್ ಮಾಡ್ಬಿಟ್ಟು ಅದರಲ್ಲಿ ಬೇರೆಯವ್ರು ಯಾರ್ಯಾರಿಗೋ ಮೆಸೇಜ್ ಮಾಡೋದು, ಸ್ಟಾಕ್ ಮಾಡೋಂಥದ್ದು, ಇಂಥದ್ದು ಮಾಡಿದಾಗ ಆ ಹುಡುಗಿ ಅಥವಾ ಹುಡುಗ ನನ್ನ ಅಕೌಂಟ್ ಅಲ್ಲಿ ಈ ತರ ಫೇಸ್ ಫೇಕ್ ಅಕೌಂಟ್ ಓಪನ್ ಆಗಿದೆ ಅಂತ ಹೇಳಿ ನಮ್ಮಲ್ಲಿ ಕಂಪ್ಲೇಂಟ್ ಕೊಟ್ರೆ ಎಫ್ I R register ಆಗುತ್ತೆ. ಮತ್ತೆ ನೀವು ಯಾವ ಲೊಕೇಶನ್ ಇಂದ ಅದನ್ನ ಫೋಟೋನ ಪೋಸ್ಟ್ ಮಾಡಿದೀರಾ ಅಂತ ಕೂಡ ನಮಗ್ ಗೊತ್ತಾಗುತ್ತೆ.
ಸೊ ಇದು ಒಂದು ಸೋಷಿಯಲ್ ಮೀಡಿಯಾ ಬಗ್ಗೆ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಪೋರ್ನೋಗ್ರಫಿ ನೋಡೋದು ಎಲ್ಲಾರು ಮಾಡ್ತಾರೆ ಇಲ್ಲಿ, ಗೊತ್ತಿದೆ ನಮಗೆ. ಬಟ್ ಅದು ಟ್ಯಾಬು ಅಂತ ಕನ್ಸಿಡರ್ ಮಾಡ್ತಾರೆ ಇದ್ರ ಬಗ್ಗೆ ಮಾತಾಡೋದು ನಮ್ಮ ದೇಶದಲ್ಲಿ ಅಲ್ವಾ? ನಾವ್ ಯಾರು ಮಾತಾಡಲ್ಲ ಓಪನ್ ಆಗಿ. ಸೆಕ್ಸ್ ಎಜುಕೇಶನ್ ಬಗ್ಗೆ ಇರ್ಬೋದು, child pornography or any kind of pornography ಮಾತಾಡೋದಿಲ್ಲ. ಬಟ್ ಈ ಹಂತದಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ ಅಂತ ಹೇಳಿದ್ರೆ, ಒಂದು ವಿಡಿಯೋನಲ್ಲಿ ಇರ್ತಕ್ಕಂತ ಹುಡುಗ ಅಥವಾ ಹುಡುಗಿ ಚೈಲ್ಡ ಅಲ್ವಾ ಅಂತ ನಮಗೆ ಗೊತ್ತಾಗಷ್ಟು ವಿವೇಚನೆ ಇಲ್ಲ ನಮಗೆ. ಸಪೋಸ್ ಹತ್ತು ವರ್ಷದ ಹುಡುಗಿ ಇದ್ದಾಳೆ, ಹತ್ತು ವರ್ಷದ ಹುಡುಗ ಇದ್ದಾನೆ ಅಂದ್ರೆ ಗೊತ್ತಾಗೋಗ್ಬಿಡುತ್ತೆ ನೋಡಿದ ತಕ್ಷಣ, ಹೌದಪ್ಪ ಚಿಕ್ಕ ಮಗು ಇದೆ ಇದರಲ್ಲಿ, ಇದು ತಪ್ಪು ಅಂತ. ಹದ್ನಾಲ್ಕು ವರ್ಷ ಹದಿನೈದು ವರ್ಷದಲ್ಲಿ ಇರ್ತಕ್ಕಂಥ ಹುಡುಗ ಅಥವಾ ಹುಡುಗಿ ಏಜ್ ನ ನಾವು ಪ್ರೆಡಿಕ್ಟ್ ಮಾಡಕ್ ಆಗುತ್ತಾ ಕರೆಕ್ಟ್ ಆಗಿ? ಇದನ್ನ ನಾನು ಯಾಕೆ ಈ ಹಂತದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, N C M E C ಅಂತ ಒಂದು ನೋಡಲ್ ಏಜೆನ್ಸಿ ಇದೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು ಅಥವಾ ಗೂಗಲ್ ಡ್ರೈವ್ಗೆ ಅಪ್ಲೋಡ್ ಮಾಡುವಂಥದ್ದು ಆ ವಿಡಿಯೋನ ಮಾಡಿದ ಪಕ್ಷದಲ್ಲಿ ಅವರಿಗೆ ರೆಡ್ ಫ್ಲಾಗ್ ಆಗುತ್ತೆ. ಈ ತರ ಇಂಥ ವ್ಯಕ್ತಿ ಇಂಥ ಫೋನ್ ನಂಬರ್ ಅಲ್ಲಿ, ಇಂಥ I M E I number ಅಲ್ಲಿ, ಇಂಥ ಲ್ಯಾಟಿಟ್ಯೂಡ್ ಮತ್ತೆ ಲಾಂಗಿಟ್ಯೂಡ್ ಅಲ್ಲಿ ಕುತ್ಕೊಂಡು ಇಂಥ ಕೆಲಸನ ಮಾಡಿದಾನೆ ಅಂತ ಒಂದು ಟಿಪ್ ಲೈನ್ ರಿಪೋರ್ಟ್ ಅಂತ ಜನರೇಟ್ ಆಗುತ್ತೆ. ಆ ಟಿಪ್ ಲೈನ್ ರಿಪೋರ್ಟ್ ಸೀದಾ ನಮ್ಮ KARNATAKA ಸಿ ಐ ಡಿಗೆ ಬರುತ್ತೆ. mysuru ಲ್ಲಿ ಮಾಡಿರೋದು ಅಂತಂದ್ರೆ ಟಿಪ್ ಸಿ I D ಅವ್ರು ಏನ್ ಮಾಡ್ತಾರೆ, ಓ ಜೂರಿಸ್ಡಿಕ್ಷನ್ ನೋಡ್ತಾರೆ, mysuru ಸಿಟಿಗೆ ಬರುತ್ತೆ, mysuru ಸಿಟಿಗೆ ಕಳಿಸ್ಬೇಕಂತ ನಮಗೆ ಕಳಿಸ್ತಾರೆ. ನಾವು ನಿಮ್ನ ಕರೆಸಿ ವಿಚಾರಣೆ ಮಾಡೋದಿಲ್ಲ, ಫಸ್ಟ್ ಎಫ್ ಐ ಆರ್ ಮಾಡ್ಕೊಳ್ತೀವಿ. ಟಿಪ್ ಲೈನ್ ರಿಪೋರ್ಟ್ ಬಂದ ತಕ್ಷಣ ಫಸ್ಟ್ ಎಫ್ ಐ ಆರ್ ಆಗುತ್ತೆ I T act under. ಅದಾದ ನಂತರ ನಿಮ್ಮನ್ನ ಕರೆಸ್ತೀವಿ. ನಿಮ್ಗೆ ಅದು ನೀವು ಮಾಡಿರೋ ತಪ್ಪಂತಾನೆ ಗೊತ್ತಿರಲ್ಲ. Ninety nine point nine nine percent of the times ಅವ್ರು ಮಾಡಿರೋದು ಕ್ರೈಮ್ ಅಂತ ಗೊತ್ತೇ ಇರೋದಿಲ್ಲ ಅವರಿಗೆ. ನಾವ್ ಯಾವಾಗ ಅರೆಸ್ಟ್ ಮಾಡ್ತೀವಿ ಅವ್ರನ್ನ ಅವಾಗ ಗೊತ್ತಾಗುತ್ತೆ ಈ ತರ ಆಗಿದೆ ಅಂತ. ಚಿಕ್ಕ ಚಿಕ್ಕ ಸ್ಟೂಡೆಂಟ್ಸ್, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇಂಥ ಕೆಲಸ ಮಾಡ್ಕೊಂಡು ಎಫ್ ಐ ಆರ್ ಗಳು ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ. ಅದಕ್ಕೆ ನಾನು ಯಾವುದೇ ಕಾಲೇಜ್ ಅಥವಾ ಸ್ಕೂಲ್ಗೆ ಹೋದಾಗ್ಲೂ ಈ ವಿಷಯನ ಪ್ರಸ್ತಾಪ ಮಾಡ್ತೀನಿ. ಅವರಿಗೆ ಗೊತ್ತಿರ್ಬೇಕು, ಗೊತ್ತಿಲ್ಲ ಎಷ್ಟೊಂದ್ ಜನಕ್ಕೆ ಅವೇರ್ನೆಸ್ಸೇ ಇಲ್ಲ, ಈ ತರದ್ ಒಂದಿದೆ ಆಕ್ಟ್, ಈ ತರ ಒಂದು ಕಾನೂನ್ ಇದೆ, ನಮ್ನ ಅರೆಸ್ಟ್ ಮಾಡ್ತಾರೆ ನಾವ್ ಈ ತರ ಕೆಲಸ ಮಾಡಿದ್ರೆ ಅಂತ. ಅದಕ್ಕೋಸ್ಕರ ಪೋರ್ನೋಗ್ರಫಿಕ್ ಸೈಟ್ಸ್ ಮತ್ತೆ ಪೋರ್ನೋಗ್ರಫಿಕ್ ವಿಡಿಯೋಸ್ ತುಂಬಾ ಹುಷಾರಾಗಿರ್ಬೇಕು. ಚೈಲ್ಡ್ ಪೋರ್ನೋಗ್ರಫಿ ಇದ್ದ ಪಕ್ಷದಲ್ಲಿ ನೀವ್ ಅಪ್ಪಿ ತಪ್ಪಿ ಅದನ್ನ ವ್ಯೂ ಮಾಡಿದ ಪಕ್ಷದಲ್ಲಿ ದಯವಿಟ್ಟು ರಿಪೋರ್ಟ್ ಮಾಡಿ. ನೀವೇನೆ ರಿಪೋರ್ಟಿಂಗ್ ಆಪ್ಷನ್ ಇರುತ್ತೆ ವೆಬ್ಸೈಟ್ಸ್ ಅಲ್ಲಿ, ನೀವೇ ಅದನ್ನ ರಿಪೋರ್ಟ್ ಮಾಡಿದ್ರಿ ಅಂತಂದ್ರೆ ನಾವ್ ಅಟ್ಲೀಸ್ಟ್ ಮುಂದಕ್ಕೆ ಅದನ್ನ ತೆಗ್ದಾಕಕ್ಕಾದ್ರೂ ಕಾನೂನಾತ್ಮಕವಾಗಿ ಏನ್ ಕ್ರಮ ತಗೊಳ್ಬೇಕು ತಗೊಳ್ತೇವೆ. ಸೊ ಇದು with respect to cyber crime almost all points ನ ಟಚ್ ಮಾಡಿದೀನಿ ಅಂತ ಅನ್ಕೊಂತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.